ಬೆಳೆಗಾರರ ಬಾಕಿ ಕೊಡದ ಸರ್ಕಾರಕ್ಕೆ, ಕಬ್ಬಿನ ಬಾಕಿ ಕೊಡಿಸದ ಜಿಲ್ಲಾಡಳಿತಕ್ಕೆ, ಕಬ್ಬಿನ ಬಾಕಿ ಕೊಡಿಸದ ಸರ್ಕಾರಕ್ಕೆ, ಕಬ್ಬಿನ ಬಾಕಿ ಕೊಡಿಸದ ಜಿಲ್ಲಾಡಳಿತಕ್ಕೆ, ರೈತರ ಕಬ್ಬಿನ ಬಾಕಿ ಕೊಡದ ಶಾಸಕ ನಿಖಿಲ್ ಕತ್ತಿಗೆ, ರೈತ ವಿರೋಧಿ ನಿಖಿಲ್ ಕತ್ತಿಗೆ, ಕಬ್ಬು ಬೆಳೆಗಾರರ ಬಾಕಿ ಕೊಡದ ಸರ್ಕಾರಕ್ಕೆ, ಕಬ್ಬಿನ ಬಾಕಿ ಕೊಡಿಸದ ಜಿಲ್ಲಾಡಳಿತಕ್ಕೆ, ಕಬ್ಬು ಬೆಳೆಗಾರರ ಬಾಕಿ ಕೊಡದ ಸರ್ಕಾರಕ್ಕೆ, ಕಬ್ಬಿನ ಬಾಕಿ ಕೊಡಿಸದ ಜಿಲ್ಲಾಡಳಿತಕ್ಕೆ, ರೈತ ವಿರೋಧಿ ಶಾಸಕ ನಿಖಿಲ್ ಕತ್ತಿಗೆ, ಕಬ್ಬಿನ ಬಾಕಿ ಕೊಡದ ನಿಖಿಲ್ ಕತ್ತಿಗೆ, ಕಬ್ಬಿನ ಬಾಕಿ ಕೊಡದ ನಿಖಿಲ್ ಕತ್ತಿಗೆ, ರೈತ ವಿರೋಧಿ ಶಾಸಕ ನಿಖಿಲ್ ಕತ್ತಿಗೆ, ಕಬ್ಬಿನ ಬಾಕಿ ಕೊಡದ ನಿಖಿಲ್ ಕತ್ತಿಗೆ, ಕಬ್ಬಿನ ಬಾಕಿ ಕೊಡದ ನಿಖಿಲ್ ಕತ್ತಿಗೆ, ರೈತ ಕಬ್ಬಿನ ಬಾಕಿ ಕೊಡ್ಲೇಬೇಕು, ಕಬ್ಬಿನ ಬಾಕಿ, ಕಬ್ಬಿನ ಬಾಕಿ, ಕಬ್ಬಿನ ಬಾಕಿ ಕೊಡ್ಲೇಬೇಕು, ಕಬ್ಬಿನ ಬಾಕಿ, ಕಬ್ಬಿನ ಬಾಕಿ, ಕಬ್ಬಿನ ಬಾಕಿ, ಕಬ್ಬಿನ ಬಾಕಿ, ಕಬ್ಬಿನ ಬಾಕಿ ಕೊಡಿಸೋ ಸರ್ಕಾರಕ್ಕೆ, ಕಬ್ಬಿನ ಬಾಕಿ ಕೊಡಿಸೋ ಜಿಲ್ಲಾಡಳಿತಕ್ಕೆ, ರೈತ ಬಾಕಿ, ಕಬ್ಬಿನ ಬಾಕಿ, ಕಬ್ಬಿನ ಬಾಕಿ ಕೊಡಿಸೋ ಸರ್ಕಾರಕ್ಕೆ, ಕಬ್ಬಿನ ಬಾಕಿ ಕೊಡಿಸೋ ಜಿಲ್ಲಾಡಳಿತಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಕಬ್ಬಿನ ಬಾಕಿ ಕೊಡ್ಲೇಬೇಕು, ಕಬ್ಬಿನ ಬಾಕಿ ಕೊಡ್ಲೇಬೇಕು. ರೈತರ ಕಬ್ಬಿನ ಬಾಕಿ ಕೊಡದ ಶಾಸಕ ನಿಖಿಲ್ ಕತ್ತಿಗೆ, ರೈತ ವಿರೋಧಿ ನಿಖಿಲ್ ಕತ್ತಿಗೆ, ಕೊಂಡಿರ್ತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ, ರೈತ ವಿರೋಧಿ ಕಾರ್ಖಾನೆ ಮಾಲೀಕರಿಗೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತರ ಬಾಕಿ ಕೊಡಿಸದ ಸರ್ಕಾರಕ್ಕೆ, ಸಾವಿರಾರು ಕೋಟಿ ಬಾಕಿ ಕೊಡದೆ ಇರ್ತಕ್ಕಂಥ ಕಬ್ಬಿನ ರೈತರ ಕಬ್ಬಿನ ಬಾಕಿ ಕೊಟ್ಟಿಲ್ಪ, ರೈತರ ಪಾಲಿಗೆ ಸರ್ಕಾರ ಸತ್ತೋಯ್ತಪ್ಪ.
ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಕಬ್ಬಿನ ಬಾಕಿ, ಕಬ್ಬಿನ ಬಾಕಿ, ಕಬ್ಬಿನ ಬಾಕಿ. ರೈತ ವಿರೋಧಿ ನಿಖಿಲ್ ಕತ್ತಿಗೆ, ಕಬ್ಬಿನ ಬಾಕಿ ಕೊಡದ ನಿಖಿಲ್ ಕತ್ತಿಗೆ ಕಬ್ಬಿನ ಬಾಕಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು. ಕಬ್ಬಿನ ಬಿಲ್ಲು, ಕಬ್ಬಿನ ಬಿಲ್ಲು.
ಬಂದಿರ್ತಕ್ಕಂಥ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ.
ಕಬ್ಬು ಬೆಳೆಗಾರರ ಬಾಕಿ ಕೊಡದೇ ಇರ್ತಕ್ಕಂಥ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ.
ರೈತ ವಿರೋಧಿ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ.
ರೈತ.
ಎಲ್ಲರ ಕೂಡ ನಾವು ಯೋಚನೆ ಮಾಡಿ ದುಡಿಯುವ ವರ್ಗಕ್ಕೆ ಮಾನ ಸಿಗ್ಬೇಕು, ದುಡಿಯುವ ವರ್ಗಕ್ಕೆ ಗೌರವ ಸಿಗ್ಬೇಕು. ಸಮಾಜದೊಳಗೆ ಗಾಳು ಕೂಡ ಒಕ್ಕಲ್ತನಕ್ಕೆ ಬರುವುದಿಲ್ಲ, ಒಕ್ಕಲತನ ಹಾಳಾಗುವಂಥ ಸ್ಥಿತಿ ಈ ದೇಶದ ಸರ್ಕಾರಗಳು ನಿರ್ಮಾಣ ಮಾಡಿದವು. ನಾವು ಇದು ಭಾಳ ಮಹತ್ವಪೂರ್ಣವಾದಂಥದ್ದು. 14 ದಿವಸದೊಳಗೆ ಬಿಲ್ ಕೊಡ್ಬೇಕಂತ ಕಾಯ್ದೆ ಅವರ ಬರ್ದಾರೆ. ಜಿಲ್ಲಾಧಿಕಾರಿಗಳಿರ್ಬೋದು, ಈ ಕಾನೂನನ್ನು ರಕ್ಷಣೆ ಮಾಡುವಂಥ ಉಸ್ತುವಾರಿ ಸಚಿವರು ಇರ್ಬೋದು, ಸರ್ಕಾರಗಳಿರ್ಬೋದು, ಇವ್ರು ಯಾರೂ ಮುರಿದ ಆಳುವಂಥ ಸರ್ಕಾರಗಳು ಈ ದೇಶದೊಳಗೆ ಆಡಳಿತ ಮಾಡಕತ್ತಿದ್ದಾವು. ಅದಕ್ಕೆ ಕಾನೂನಿನ ಪ್ರಕಾರ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಪ್ರಕಾರವಾಗಿ ಯೋಚನೆ ಮಾಡಿ. ಸುಮ್ಮನೆ ಕಬ್ಬಿನ ಬಿಲ್ಲರ್ ತೊಗೊಂಡು ನಾವು ಜೈ ಅಂತ ಮನ್ಯಾಗ ಕೂತ್ರು ಆಗಲಿಕ್ಕಿಲ್ಲ. ಇದರ ಮುಂದಿನ ಹೋರಾಟಕ್ಕೂ ತಾವೆಲ್ಲ ಅಣಿ ಆಗಬೇಕು ಅಂತ ಹೇಳ್ಕೊಂಡು ತಮ್ಮೆಲ್ಲರಲ್ಲಿ ಕೂಡ.
ನಾವು ಈ ವಿಚಾರ ಕುರಿತು ಮಾತಾಡ.
ಗಂಡ್ಮಕ್ಳ ಸುಮ್ಮ ಕೊಂಡ್ಬೇಕು ಇವ್ರು. ಎಲ್ಲರದು ಅಭಿಪ್ರಾಯ ಕೊಡ್ರೋದೈತೆ ಅದ ಎದ್ದು ಹೋಗ್ಬೇಕ್ರಿ. ಏನ್ ಇವತ್ತ ರೈತ ಸಂಘಟನೆ ಹೋರಾಟ ಇವತ್ತು ನೀವು ಮಾಡಿದಿರಿ, ಸಂಪೂರ್ಣವಾದಂಥ ಬೆಂಬಲ ಐತಿ. ಅದಕ್ಕೆ ನಾನು ಇದ್ರ ಬಗ್ಗೆ ಈ ಸಂಘ ಮಾನ್ಯ ವಾಲಿ ಅವರಿಗೆ ಮತ್ತು ದಿವಂಗತ ಹಸಿರು ಕ್ರಾಂತಿ ಸಂಪಾದಕರಂತ ಮುಚಳಂಬಿ ಅವರಿಗೆ ಇದನ್ನ ರೈತ ಸುಮ್ಮ ಅಲ್ಲೇ ಗಪ್ ಆಗಿಬಿಟ್ರು, ಮಲ್ಕೊಂಡ್ಬಿಟ್ರು. ಅವರು 5-6 ತಿಂಗಳಾತು ಒಳ್ಳೆ ಹೊಳ್ಳಿ ನಮ್ಮನ್ನ ಯಾರನ್ನೂ ಕರೀಲಿಲ್ಲ, ಕೂಡಿಸ್ಲಿಲ್ಲ. ಸುಮಾರು ಒಂದು 100 ಮಂದಿ ಹಳೆ ರೈತ ಸಂಘಟನೆದವ್ರು ಕೂಡಿದಾರೆ ಇವತ್ತು. ಅಂದ ಕೂಡಲೇ ನಾವು ದೂರ ಉಳಿಯಾಕತ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ರಿ. ಹಂಗೇನಿಲ್ರಿ, ನೀವು ಬರ್ರಿ, ಅಲ್ಲೇ ಅದಾರ, ಮಾತಾಡೋನು ಬರ್ರಿ. ಅನೇಕ ಜಿಲ್ಲೆಯ ಸಂಘಟನೆಗಳು ಇವತ್ತು ಮೈಸೂರು ಸೈಡು ಸಾಕಷ್ಟು ಒಳ್ಳೆಯ ಸಂಘಟನೆ ಇದೆ. ಈ ಸಂಘಟನೆಯ ಹೋರಾಟದ ರೂವಾರಿಗಳು ಆ ರೀತಿ ನಾವೆಲ್ಲರೂ ಕೂಡ್ಕೊಂಡು ಮಾಡೋ ದಿವಸ ಉಪವಾಸ ಇದ್ರೂ ಏನು ಚಿಂತಿಲ್ಲ, ಮಳೆ ಬಂದ್ರೂ ಚಿಂತಿಲ್ಲ, ಬಿಸಿಲು ಇದ್ರೂ ಚಿಂತಿಲ್ಲ, ನಾವೆಲ್ಲರೂ ಕುಡ್ಕೊಂಡು ನಿಮ್ಮ ಜೊತೆ ಚುನಾಪ ಅವ್ರು ಇರ್ತೇವೆ, ನೀವು ಹೆಂಗೆ ಹೇಳ್ತೇವೆ ನಾವು ಹಂಗೆ ಕೇಳ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿ ಬಂದಂಥ ಹಣಕ್ಕೆ ಇವತ್ತ ಮಾಡಬಹುದು ಅಂತಕ್ಕಂಥದ್ದನ್ನ ಇವತ್ತು ಹೇಳಿ.
ಎರಡು ಮಾತುಗಳನ್ನ ಕಾರ್ಮಿಕರು ಕೂಡ ಇವತ್ತು ಅಲ್ಲಿ ಕೆಲಸ ಮಾಡ್ತಾರೆ ರಾತ್ರಿ ಆಗಲಿ.
ಮತ್ತೆ 30-40 ಕೋಟಿ ರೂಪಾಯಿ ಸಾಲ ಹರ್ದಾರ. ಅವ್ರು ಜೋರಾಗಿ ಚಪ್ಪಾಳೆ ತಟ್ರಿ. ಯಾಕಂತಂದ್ರ ಆ ಸಂಕೇಶ್ವರ ದುರ್ದೈವ ಇವತ್ತ ಅಂತ ಒಬ್ಬರ ಘಟಾನುಘಟಿಗಳ ಇವತ್ತು ಜನರಿಗೆ ಒಳ್ಳೆ ನಾವು ಸಾಂಕೇತಿಕವಾಗಿ ಪ್ರಾರಂಭ ಮಾಡಿದ್ವು. ಇಬ್ರು ಇನ್ನ 2 ಗಂಟೆ ಆದ್ರೂ ಕೂಡ ಬಂದಿಲ್ಲ. ಆ ಮಟ್ಟದಾಗ ನಾವೆಲ್ಲರೂ ಹೋರಾಟ ಮಾಡ್ಬೇಕಾಗೈತಿ. ಈಗ ಚುನ್ಮರಿ ತಗೊಂಡ್ಬರ್ತಾರೋ ಕಬ್ಬಿನ ಬಾಕಿ ಕೊಡಿಸುವವರಿಗೆ ಅಹೋರಾತ್ರಿ ಏನ್ ಧರಣಿ ಮಾಡ್ಬೇಕಂತ ಇವತ್ತು ನಾವೆಲ್ಲ ಕೂಡ ಆ ಹಿರಿಯರ ನಮ್ಮ ಶ್ರೀಕಾಂತ್ ನಾಯ್ಕ ಮಾಜಿ ಹೋರಾಟ ಮಾಡ್ತೀವಿ ಕೂಡ ಇವತ್ತು ಮಾತು ಕೊಟ್ಟರು. ಅಲ್ಲಿವರೆಗೆ ಈ ಫ್ಯಾಕ್ಟರಿ MDಗಳು ಬಿಡಂಗಿಲ್ಲ. ಏನು ಇವತ್ತ ನಾವು ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಏನ ಪ್ರತಿಭಟನೆ ಮಾಡ್ತಾ ಇದ್ದೀವಪ್ಪ ಅಂತಂದ್ರೆ, ಸುಮಾರು ರಾಜ್ಯದಲ್ಲಿ 600-700 ಕೋಟಿ ರೂಪಾಯಿ ಕಬ್ಬು ಬೆಳೆಗಾರರು ಸುಮಾರು 50-60 ಕಾರ್ಖಾನೆಗಳು ಬಾಕಿ ಇಟ್ಕೊಂಡವು. ಅದೇ ರೀತಿಯಾಗಿ ಬೆಳಗಾಂ ಜಿಲ್ಲೆ ಒಳಗೆ ಸುಮಾರು 6 ಕಾರ್ಖಾನೆಗಳು ಕಬ್ಬಿನ ಬಾಕಿಯನ್ನು ಕೊಡಬೇಕು. ಉದಾಹರಣೆಗೆ ಇವತ್ತು ಸಂಕೇಶ್ವರ ಹೀರಾ ಶುಗರ್ ಕಾರ್ಖಾನೆ ಏನ ಸುಮಾರು 90 ಕೋಟಿ ರೂಪಾಯಿ ಬಾಕಿಯನ್ನು ಕೊಡಬೇಕಾಗಿತ್ತು, 96 ಕೋಟಿ ರೂಪಾಯಿ ಬಾಕಿಯನ್ನು ಕೊಡಬೇಕಾಗೈತಿ. ಇಲ್ಲಿವರೆಗೆ ಸರ್ಕಾರ ಏನು ಕಬ್ಬು ಬೆಳೆಗಾರ ಪಾಲಿಗೆ ಸತ್ತೈತೇನ, ಜಿಲ್ಲಾಡಳಿತ ಸತ್ತೈತೇನ? ಇವತ್ತು ಲಕ್ಷ ಸಾವಿರಾರು ಕುಟುಂಬಗಳು ಇವತ್ತು ಬೀದಿಗೆ ಬಂದಾವು, ಇವತ್ತು ಆತ್ಮಹತ್ಯೆ ಆದಿ ಹಿಡ್ದಾವು, ಸಾಲ ಡಬಲ್ ಆಗಿದಾವ. 12 ತಿಂಗಳು ಕಬ್ಬು ಬೆಳಿಬೇಕು, 12 ತಿಂಗಳು ನಿಂದಾರಿಸಿ ಕಬ್ಬಿನ ಬಿಲ್ ಸಂಬಂಧ ಕಾಯ್ಬೇಕಪ್ಪ ಅಂದ್ರೆ ಎಂಥ ದುರ್ದೈವ ನಾವ. ಇವತ್ತು ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ ಇವತ್ತು ಸರ್ಕಾರಕ್ಕೆ ಲಾಭ ಆಗ್ತೈತಿ. ಇವತ್ತು ನಮ್ಮ ಕುಟುಂಬಗಳು ಬೀದಿಗೆ ಬರ್ತಾವತ್ತಂದ್ರೆ ಇವತ್ತು ಜಿಲ್ಲಾಡಳಿತ, ಇವತ್ತು ನಮ್ಮ ಕಬ್ಬು ಬೆಳೆಗಾರರು ಏನ ಇವತ್ತು ಬೆಳಗಾಂ ಜಿಲ್ಲೆ ಒಳಗೆ 6 ಕಾರ್ಖಾನೆಗಳದಾವು, ಎಲ್ಲ ಬಾಕಿಯನ್ನು ಕ್ಲಿಯರ್ ಮಾಡಬೇಕು. ರಾಜ್ಯದಲ್ಲಿ ಇರ್ತಕ್ಕಂಥವು ಕೂಡ ಬಾಕಿ ಕ್ಲಿಯರ್ ಆಗಬೇಕು. ಅವಾಗನ ನಾವು ಇಲ್ಲಿದ್ದ DC office ಮುಂದೆ ಹೇಳೋರು. ಅಲ್ಲಿವರೆಗೆ ಇವತ್ತು ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಅಹೋರಾತ್ರಿ ನಮ್ಮ ಧರಣಿ ಮುಂದುವರಿತೈತಿ. ಅದಕ್ಕೆ ದಯವಿಟ್ಟು ನಾಳೆ ಇವತ್ತು ರಾತ್ರಿನೂ ಮತ್ತೆ ಕಬ್ಬು ಬೆಳೆಗೆ ಬರ್ತಾರೋ, ನಾಳೆಯೂ ಬರ್ತಾರೋ, ನಾಡ್ದು ಬರ್ತಾರೋ, ನಾವು ಮಾತ್ರ ಹಿಂದೆ ಸರಿಯಂಗಿಲ್ಲ. ಸರ್ಕಾರಕ್ಕೆ ತಾರಿಗೆ ಏನಾರ ಅಪಮಾನ ಆಗ್ತಿತ್ತಂದ್ರೆ ಇವತ್ತಿಂದ ಇವತ್ತ ಎಲ್ಲ ಕಬ್ಬಿನ ಬಿಲ್ಲನ್ನು ಜಮಾ ಮಾಡಿ ಬಡ್ಡಿ ಸಮೇತ ಮಾಡ್ಬೇಕು. 15 ದಿವಸನಾಗ ಕೊಡ್ದಿರ 15% ಬಡ್ಡಿ ಹಾಕಿ ಕೊಡ್ಬೇಕನ್ನುವಂಥ ಸರ್ಕಾರದ ಕಾನೂನು ಐತೆ. ಕಾನೂನು ಇದ್ದಾಗ ಕೂಡ 6 ತಿಂಗಳಾದ ಬಾಕಿ ಕೊಟ್ಟಿಲ್ಲ, ಬಡ್ಡಿ ಸಮೇತ ಇವತ್ತ ಸರ್ಕಾರ ವಸೂಲಿ ಮಾಡಿ ರೈತರು ಜಮಾ ಮಾಡ್ತಕ್ಕಂಥದ್ದು ಮಾಡ್ರ ಈ ಸರ್ಕಾರಕ್ಕೆ ಇವತ್ತ ಏನೋ ಒಂದು ಗೌರವ ಐತಿ. ಇಲ್ಲ ಅಂತಂದ್ರೆ ಸರ್ಕಾರ ರೈತರ ಪಾಲಿಗೆ ಸತ್ತೈತಿ, ರೈತರ ಪಾಲಿಗೆ ಸತ್ತೈತಿ ಅನ್ನುವಂಥದ್ದು ನಾವು ಕಡಕಾಗಿ ಹೇಳ್ತೀವಿ. ತಕ್ಷಣ ಇವತ್ತ ಬಾಕಿಯನ್ನು ವಸೂಲಿ ಮಾಡಲೇಬೇಕು. ಅಲ್ಲಿವರೆಗೆ ನಮ್ಮ ಧರಣಿ ಮುಂದುವರೆಸಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.